ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ Soukhyavana ಪರೀಕ ಇದರ ಆಶ್ರಯದಲ್ಲಿ Soukhya Sahityadhare ಪ್ರಕೃತಿ ಮಡಿಲಿನಲ್ಲೊಂದು ಸುಂದರ ಕಾರ್ಯಕ್ರಮ. ಖ್ಯಾತ ಚಿತ್ರ ಸಾಹಿತಿ ಶ್ರೀ Jayanth gowrish Kaikini ಅವರ ಮಧುರ ನುಡಿಗಳೊಂದಿಗೆ ದಿನಾಂಕ 22-12-2023ರಂದು, ಸ್ಥಳ ಕ್ಷೇಮ ಹಾಲ್, Soukhyavana, ಸಮಯ ಸಂಜೆ 5 ಗಂಟೆಗೆ. ಬನ್ನಿ, ಭಾವಲೋಕದ ಭಾವಕವಿಯ ಸುಮಧುರ ನುಡಿಗಳನ್ನ ಆಲಿಸುವ ಸುಂದರ ಕ್ಷಣಗಳಲ್ಲಿ ಪಾಲ್ಗೊಳ್ಳಿ. ಸರ್ವರಿಗೂ ಆದರದ ಸ್ವಾಗತ ಬಯಸುವ ಬಿ ಸೀತಾರಾಮ ತೋಳ್ಪಡಿತ್ತಾಯ, ಕಾರ್ಯದರ್ಶಿಗಳು, ಶಾಂತಿವನ ಟ್ರಸ್ಟ್, ಧರ್ಮಸ್ಥಳ. ಡಾಕ್ಟರ್ ಗೋಪಾಲ ಪೂಜಾರಿ, ಮುಖ್ಯ ವೈದ್ಯಾಧಿಕಾರಿ. ವೈದ್ಯವೃಂದ, ವ್ಯವಸ್ಥಾಪಕರು ಹಾಗೂ ಸರ್ವ ಸಿಬ್ಬಂದಿಗಳು, Soukhyavana ಪರೀಕ.